Hi hello welcome back to Jai Bajrangi Kannada vlogs. ಒಂದು ಸಣ್ಣ ಮಾತು ಮನಸ್ಸನ್ನು ಗಾಯಗೊಳಿಸುತ್ತದೆ, ಒಂದು ಸಣ್ಣ ಸುಳ್ಳು ಸ್ನೇಹನ ದೂರ ಮಾಡುತ್ತೆ, ಹಾಗೆಯೇ ಒಂದು ಸಣ್ಣ ಅನುಮಾನ ಸಂಬಂಧಗಳನ್ನೇ ಬೇರೆ ಮಾಡುತ್ತದೆ. ಕಾರಣಗಳು ಸಣ್ಣದೇ ಇರಬಹುದು, ಅದರ ಪ್ರಭಾವ ಮಾತ್ರ ತುಂಬ ನಷ್ಟವನ್ನುಂಟು ಮಾಡುತ್ತದೆ. ಸಣ್ಣ ಸಣ್ಣ ವಿಚಾರಗಳು ಅಂತೇಳಿ ಬಿಡ್ತೀವಿ, ಆದರೆ ಅದರ ಪ್ರಭಾವ ಅದೇ ದೊಡ್ಡದಾಗ್ಬಿಟ್ಟಿರುತ್ತೆ. ಹಾಗಾಗಿ ಸಣ್ಣದೇ ಇರಬೇಕಾದ್ರೆ ಕ್ಲಿಯರ್ ಮಾಡ್ಕೋಬೇಕಂತ ಹೇಳ್ತಾ ಇವತ್ತು ನಾನು ಬ್ರೊಕೋಲಿಯನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಒಂದು ಬ್ರೊಕೋಲಿ ಫ್ರೈಡ್ ರೈಸನ್ನು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬ್ರೊಕೋಲಿಯನ್ನು ಬಿಡಿಸ್ಕೊಳ್ತೀನಿ. ಇದು ಬಿಡಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ನೀರನ್ನು ಸಹ ಕಾಯೋದಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಒಂದು ಐದು ನಿಮಿಷಗಳಷ್ಟು ಅದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗಾಗಿ ಮತ್ತು ಬ್ರೊಕೋಲಿಯನ್ನು ಗ್ರೀನಿಶ್ ಆಗಿರುವಾಗಲೇ ತಂದ ತಕ್ಷಣವೇ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಯೆಲ್ಲೋಯಿಶ್ ಬಂದಿದೆ, ಇದನ್ನು ಫ್ರಿಜ್ಜಲ್ಲಿ ಒಂದು ಎರಡೇ ದಿನ ಇಟ್ಟರೆ ಸಾಕು, ಈ ಥರ ಆಗ್ಬಿಡುತ್ತೆ. ಹಾಗಾಗಿ ನನಗೆ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅಷ್ಟರಲ್ಲಿ ಈ ಥರ ಆಗಿದೆ. ಯೂಸ್ ಮಾಡ್ಬೋದು, ಬಟ್ ತಂದಾಗ್ಲೇ ಫ್ರೆಶ್ ಆಗ್ಲೇ ಯೂಸ್ ಮಾಡ್ಕೊಬಿಡಿ, ಯಾಕಂದರೆ ಜಾಸ್ತಿ ರೇಟನ್ನು ಕೊಟ್ಟಿರ್ತೀವಿ. ಹಾಗೆ ಮತ್ತು ಫ್ರೆಶ್ ಆಗಿಯೇ ಯೂಸ್ ಮಾಡ್ಕೊಳ್ಳಿ. ಈಗ ಈ ರೀತಿಯಾಗಿ ನಾನು ಬ್ರೊಕೋಲಿಯನ್ನು ಒಂದೊಂದಾಗಿಯೇ ಬಿಡಿಸ್ಕೊಳ್ತಾ ಇದ್ದೀನಿ. ಬೇಕಂತೇಳಿದ್ರೆ ಕಟ್ ಮಾಡ್ಕೋಬೋದು, ಸ್ವಲ್ಪ ಕ್ಲೀನ್ ನೋಡಿ ಕ್ಲೀನಾಗಿ ಬಿಡಿಸ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡದಾಗ್ಲೇ ದೊಡ್ಡದಾಗೇ ಇರಲಿ ಈ ರೀತಿಯಾಗಿ, ಯಾಕಂದರೆ ತಿನ್ನೋದಕ್ಕೆ ನೀಟಾಗಿ ಸಿಗಲ್ಲ. ತುಂಬ ಸಣ್ಣದಾಗಿ ಕಟ್ ಮಾಡಿಬಿಟ್ರೆ ಮಧ್ಯ ಮಧ್ಯೆ ತಿನ್ನೋದಕ್ಕೆ ಸಿಗ್ತಾಯಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ನಾನು ಒಂದೊಂದಾಗೇ ಸಪ್ರೇಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ನೀರು ಸಹ ಕುದಿ ಬಂದಿತ್ತು. ಕುದಿ ಬಂದಿದ್ದಂಥ ನೀರಿಗೆ ನಾನು ಬ್ರೊಕೋಲಿಯನ್ನು ಯಾವುದನ್ನು ಬಿಡಿಸ್ಕೊಂಡಿದ್ದೆ ಅದನ್ನು ಹಾಕಿ ಒಂದು ಐದು ನಿಮಿಷಗಳ ಕಾಲ ಅಷ್ಟೇ ಬೇಯಿಸ್ತೀನಿ. ತುಂಬ ಸಾಫ್ಟ್ ಆಗೋ ತನಕ ಬೇಯಿಸಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಇದರಲ್ಲಿ ಏನಾದ್ರೂ ಹುಳಗಳು ಅಥವಾ ಏನಾದರೂ ಇದ್ದರೆ ಅದು ಸಾಯಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ ನಾನಿಲ್ಲಿ ಬೇಯಿಸ್ಕೊಳ್ತಾ ಇರ್ತಕ್ಕಂಥದ್ದು. ಒಂದು ಐದು ನಿಮಿಷ ಅಥವಾ ಅದಕ್ಕಿಂತ ಕಡಿಮೆ ಬೇಯಿಸಿದ್ರೂ ಸಾಕಾಗುತ್ತೆ. ಇದ್ರ ಮೇಲೆ ಒಂದೇ ಒಂದು ಕುದಿಯಷ್ಟು ಬಂದರೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಸಾಕಾಗುತ್ತೆ. ಇವಾಗ ಎಲ್ಲವನ್ನು ಹಾಕಿ ನಾನು ಒಂದು ಐದೇ ಐದು ನಿಮಿಷಗಳ ಕಾಲ ಮುಚ್ಚಿಟ್ಕೊಂಡು ಫ್ಲೇಮನ್ನು ಆಫ್ ಮಾಡ್ಕೊಳ್ತೀನಿ. ಜಾಸ್ತಿ ಸಾಫ್ಟ್ ಆಗೋದಕ್ಕೆ ಬಿಡೋದು ಬೇಡ. ಇವಾಗ ಬ್ರೊಕೋಲಿ ಒಂದು ಐದು ನಿಮಿಷಗಳ ಕಾಲ ಆಯಿತು, ಬೆಂದಿತ್ತು. ತುಂಬ ಸಾಫ್ಟ್ ಆಗೋದು ಬೇಡ ಅಂತ ಆವಾಗಲೇ ಹೇಳಿದ್ದೀನಿ. ರೈಸ್ ಫ್ರೈಡ್ ರೈಸಲ್ಲಿ ಹುರಿಯುವಾಗ ಕೂಡ ಸ್ವಲ್ಪ ಸಾಫ್ಟ್ ಆಗುತ್ತೆ ನಾವು ಒಗ್ಗರಣೆಯಲ್ಲಿ ಹುರಿಯುವಾಗ. ಹಾಗಾಗಿ ಒಂದು ಸ್ವಲ್ಪನೇ ಬೆಂದಿದ್ರೆ ಸಾಕಾಗುತ್ತೆ. ಇವಾಗ ಬೆಂದಿತ್ತು, ಇದನ್ನು ಸಹ ನಾನಿಲ್ಲಿ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ, ಸೋದಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೇಯಿಸ್ಕೊಳ್ಳುವಂಥ ಸಂದರ್ಭದಲ್ಲೇ ಮೊದಲೇ ರೈಸನ್ನು ಕೂಡ ರೆಡಿ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೆ. ಇನ್ನೊಂದು ಸ್ಟವಲ್ಲಿ ರೈಸನ್ನು ಕೂಡ ಪ್ರಿಪೇರ್ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ರೈಸು ಕೂಡ ರೆಡಿಯಾಗಿತ್ತು, ಬ್ರೊಕೋಲಿನೂ ಕೂಡ ಬೇಯಿತು. ಇವಾಗ ಇದಕ್ಕೆ ನಾನು ಒಗ್ಗರಣೆಗೆ ಏನೇನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಎರಡು ಈರುಳ್ಳಿಯನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾಪ್ಸಿಕಮ್ಮನ್ನು ತಗೊಂಡಿದ್ದೀನಿ, ಹಾಗೆ ಕಾರ್ನ್ ಇತ್ತು, ಕಾರ್ನನ್ನು ಸಹ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆಯೇ ಸೊಪ್ಪುಗಳಿತ್ತು.
ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೀನಿ, ಕರಿಬೇವು ತಗೊಂಡಿದ್ದೀನಿ, ಹಾಗೆ ಹಸಿಮೆಣಸಿನಕಾಯಿಗಳನ್ನು ತಗೊಂಡಿದ್ದೀನಿ. ಹಸಿಮೆಣಸಿಕಾಯಿನ ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತಗೊಳ್ಳಿ. ಅದಾದ ನಂತರ ಫ್ಲೇವರ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಈ ಥರ ಕುಟ್ಕೊಂಡು ಸಹ ಹಾಕೋಬೋದು. ನಿಮಗೆ ಯಾವ ಥರ ಅನಿಸುತ್ತೆ ಆ ಥರ ಹಾಕ್ಕೊಳ್ಳಿ. ಈ ಥರ ಡೈರೆಕ್ಟಾಗಿ ಫ್ರೆಶ್ಶಾಗಿ ಕುಟ್ಕೊಂಡು ಹಾಕೊಳ್ಳೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ, ರುಚಿನೂ ಸಹ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ರೀತಿ ಡೈರೆಕ್ಟಾಗಿ ಕುಟ್ಕೊಂಡು ಹಾಕ್ಕೊಳ್ತೀನಿ. ಹಾಗೆ ಕುಟ್ಟೋಂಥ ಸಂದರ್ಭದಲ್ಲಿ ತುಂಬ ನೈಸಾಗೇನು ಕುಟ್ಕೊಳ್ಳೋದು ಬೇಡ, ಜಸ್ಟ್ ಅದ್ರ ಫ್ಲೇವರ್ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಬೆಳ್ಳುಳ್ಳಿಯನ್ನು ಯೂಸ್ ಮಾಡಬೇಕಾದ್ರೆ ಒಂದು ಹತ್ತು ನಿಮಿಷಗಳ ಕಾಲ ಆದ್ರೂ ಸಹ ಅದನ್ನು ಬಿಡಿಸಿ ಇಟ್ಟು ನಂತರ ಯೂಸ್ ಮಾಡಬೇಕಂದೆ. ಹಾಗಾಗಿ ಇದನ್ನು ನಾನು ಫಸ್ಟೇ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲವನ್ನು ಪ್ರಿಪೇರ್ ಮಾಡ್ಕೊಂಡಿದ್ದಾಯಿತು. ಅನ್ನನೂ ಸಹ ರೆಡಿಯಾಗಿತ್ತು. ಅನ್ನವನ್ನು ಸ್ವಲ್ಪ ಬೇಗನೆ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಬಿಸಿ ಎಲ್ಲ ಹಾರಿರುತ್ತೆ, ಬೇಗನೆ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಟೌವನ್ನು ಹಚ್ಚಿ ಒಂದು ಬಾಣಲಿಯನ್ನು ಇಟ್ಟಿದ್ದೀನಿ. ಬಾಣಲಿ ಸ್ವಲ್ಪ ಕಾದಾದ ನಂತರ ನಾನಿಲ್ಲಿ ಮೊದಲಿಗೆ ಬೆಣ್ಣೆಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಲ್ಕಿ ಮಿಸ್ಟ್ ಬೆಣ್ಣೆಯನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಫ್ರೆಶ್ ಬೆಣ್ಣೆಗಳು ಸಿಕ್ತಂತ ಹೇಳಿದ್ರೆ ಅದನ್ನು ಸಹ ಯೂಸ್ ಮಾಡ್ಕೋಬೋದು. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಬೆಣ್ಣೆಯನ್ನು, ಒಂದು ಎರಡು ಪೀಸಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ಲೇಮ್ ಕಡಿಮೆನೇ ಇರಲಿ, ಇಲ್ಲ ಅಂತ ಹೇಳಿದ್ರೆ ಬೆಣ್ಣೆ ಸೀದೋ ಥರ ಆಗುತ್ತೆ. ಇದಾದ ನಂತರ ಸ್ವಲ್ಪ ಆಯಿಲನ್ನು ಸಹ ನಾನು ಯೂಸ್ ಮಾಡ್ತೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡ್ರೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಸಹ ನಾನು ಹಾಕ್ಕೊಳ್ತೀನಿ. ಮತ್ತು ಒಂದು ಸ್ವಲ್ಪ ಆಯಿಲ್ ಚೆನ್ನಾಗೇ ಇರಲಿ, ಹೆಲ್ದಿ ಫ್ಯಾಟ್ಗೋಸ್ಕರ ಅಂತೇಳಿ ನಾನು ಬೆಣ್ಣೆಯನ್ನು ಸೇರಿಸ್ಕೊಳ್ತಾ ಇರೋದು. ಜಾಸ್ತಿ ಆಯಿಲ್ ಬೇಡ, ಕ ತುಂಬ ಕಡಿಮೆನೂ ಬೇಡ, ತುಂಬ ಡ್ರೈ ಆದರೆ ಅನ್ನ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಮತ್ತು ಬೆಣ್ಣೆಯನ್ನು ಸೇರಿಸೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇದಾದ ನಂತರ ಮೊದಲಿಗೆ ನಾನಿಲ್ಲಿ ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದ ನಂತರ ಹಾಗೆ ಸ್ವಲ್ಪ ಸೋಂಪು ಕಾಳನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೋಂಪು ಹಾಕೋದ್ರಿಂದ ಫ್ಲೇ ಸೋಂಪು ಮತ್ತು ಜೀರಿಗೆ ಎರಡೂ ಅಷ್ಟೇ ಫ್ಲೇವರನ್ನು ಚೆನ್ನಾಗಿ ಕೊಡುತ್ತೆ, ಹಾಗೆಯೇ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಹಾಗಾಗಿ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆರಡನ್ನು ಸ್ವಲ್ಪ ಫ್ರೈ ಮಾಡಾದ ನಂತರ ನಾನಿಲ್ಲಿ ಕಟ್ ಮಾಡಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಸೇರಿಸಿದ ನಂತರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಹುರಿರಿ. ಹಾಗೆಯೇ ಮೊದಲಿಗೆನೆ ಹಸಿಮೆಣ್ಸಿಕಾಯನ್ನು ಸೇರಿಸ್ಕೊಳ್ಳಿ, ಇದರಿಂದ ಖಾರವನ್ನು ಅದು ಬಿಟ್ಕೊಳ್ಳುತ್ತೆ. ಅದಾದ ನಂತರ ನಾನಿಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ ಎಲ್ಲವನ್ನು ಸಹ ಒಂದು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದಾದ ನಂತರ ನಾವು ಕ್ಯಾಪ್ಸಿಕಮನ್ನು ಸೇರಿಸ್ಕೊಳ್ಳೋಣ.
ಕ್ಯಾಪ್ಸಿಕಮನ್ನು ಸೇರಿಸೋದಕ್ಕೆ ಮೊದಲೇ ನಾನಿಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನು ಸಹ ಕುಟ್ಟಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ನಾನು ಅದರ ಪೇಸ್ಟನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹುರಿಯುವಂಥ ಸಂದರ್ಭದಲ್ಲಿ ಸೇರಿಸ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತೇಳಿ. ಇದಾದ ನಂತರ ನಾನು ಕ್ಯಾಪ್ಸಿಕಮನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮನ್ನು ಸಹ ಅಷ್ಟೇ ಸೇರಿಸ್ಕೊಂಡ ನಂತರ ಒಂದೆರಡು ಸೆಕೆಂಡ್ಗಳ ಕಾಲ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ. ಇದಾದ ನಂತರ ನಾನಿಲ್ಲಿ ಕಾರ್ನನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಕಾರ್ನು ಹಸಿಯಾಗೆ ರಾಗೆ ತಿನ್ನೋದ್ರಿಂದ ಕೆಲವ್ರಿಗೆ ಯಾರಿಗಾದ್ರೂ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸ್ಟೀಮ್ ಮಾಡಿ ಯೂಸ್ ಮಾಡ್ಕೋಬೋದು, ಅಥವಾ ಬ್ರೊಕೋಲಿಯನ್ನು ಬೇಯಿಸ್ಕೊಳ್ತೀವಲ್ಲ ಅದ್ರ ಜೊತೆನೇ ಸೇರಿಸಿ ಬೇಯಿಸ್ಕೊಳ್ಬೋದು. ಆದರೆ ಆ ಥರ ಫಸ್ಟೇ ಬೇಯಿಸೋದ್ರಿಂದ ಅದರಲ್ಲಿರ್ತಕ್ಕಂಥ ರಸ ಎಲ್ಲ ಬಿಟ್ಕೊಳ್ಳೋದ್ರಿಂದ ಅಷ್ಟೊಂದು ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ಸ್ವಲ್ಪನೇ ಯೂಸ್ ಮಾಡೋ ಮಾಡ್ತಾ ಇರೋದ್ರಿಂದ ಏನು ತೊಂದರೆ ಇಲ್ಲ, ಈ ರೀತಿಯಾಗೇ ಸೇರಿಸ್ಕೊಳ್ಳಿ. ಇದಾದ ನಂತರ ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಬ್ರೊಕೋಲಿಯನ್ನು ಸಹ ಇದ್ರ ಜೊತೆ ಬೇಯಿಸ್ಕೊಳ್ತೀನಿ. ಅದು ಆಲ್ರೆಡಿ ಬೆಂದಿರೋದ್ರಿಂದ ನಾವು ಲಾಸ್ಟಲ್ಲಿ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಮೊದಲೇ ಸೇರಿಸ್ಕೊಂಡ್ರೆ ತುಂಬ ಸ್ಮೂತ್ ಆಗಿಬಿಡುತ್ತೆ. ಇನ್ನೇನೋ ಕೆಳಗಡೆ ಇಳಿಸ್ತೀವಿ ಅನ್ನೋ ಟೈಮಲ್ಲಿ ನಾವು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಬ್ರೊಕೋಲಿಯನ್ನು ಸಹ ಸೇರಿಸ್ಕೊಂಡಿದ್ದೀವಿ. ಎಲ್ಲದನ್ನ ಸೇರಿಸ್ಕೊಂಡಾದ ನಂತರ ಎಲ್ಲವನ್ನು ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಂತ ಹೇಳಿದ್ರೆ ನಾವು ಟೊಮೊಟೊವನ್ನು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಟೊಮೊಟೊವನ್ನು ಯೂಸ್ ಮಾಡೋದಿಲ್ಲ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರು ಖಂಡಿತವಾಗಿ ಟೊಮೊಟೊ ಕೂಡ ಯೂಸ್ ಮಾಡ್ಕೊಳ್ಳಿ. ಹಾಗೆ ಬೇರೆ ತರಕಾರಿಗಳು ಕ್ಯಾರೆಟು, ಬೀನ್ಸು, ಫ್ರೈಡ್ ರೈಸ್ಗೆ ಹಾಕ್ತೀವಲ್ಲ, ಎಲೆಕೋಸು, ಈ ರೀತಿಯಾದಂಥ ತರಕಾರಿಗಳನ್ನು ಸಹ ಇದ್ರ ಜೊತೆ ಸೇರಿಸ್ಕೊಂಡು ಮಾಡ್ಕೋಬೋದು. ಆದರೆ ನಾನಿಲ್ಲಿ ಬ್ರೊಕೋಲಿ ಮೇನ್ ಕೋರ್ಸ್ ತೊಗೊಂಡಿರೋದ್ರಿಂದ ಬರೀ ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಾದ ನಂತರ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬ್ರೊಕೋಲಿಯನ್ನು ತಂದಿರ್ತೀವಿ, ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ಗೊತ್ತಿರಲ್ಲ. ಅದರಲ್ಲಿ ಈ ರೀತಿಯಾಗೂ ಕೂಡ ಒಂದು ಫ್ರೈಡ್ ರೈಸನ್ನು ಮಾಡ್ಕೋಬೋದು. ಹಾಗೆಯೇ ಬ್ರೊಕೋಲಿ ಆರೋಗ್ಯದ ಬೆನಿಫಿ ಬೆನಿಫಿಟ್ಸ್ ಅಂತೂ ಎಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗಾಗಿ ನಿಮ್ಮ ಒಂದು ಊಟದ ಒಂದು ತಟ್ಟೆಯಲ್ಲಿ ಇದನ್ನು ಸಹ ಮಧ್ಯ ಮಧ್ಯ ಡಿಶ್ಗಳಲ್ಲಿ ಇದನ್ನು ಸಹ ಯೂಸ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನಾನು ಒಂದು ಸ್ಪೂನಷ್ಟು ಅಚ್ಚ ಸಾರಿ ಮೆಣಸಿನ ಪೌಡ್ರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅಚ್ಚ ಖಾರದ ಪುಡಿನೂ ಸಹ ಸೇರಿಸ್ಕೊಳ್ತೀನಿ. ಹಾಗಾಗಿ ಮೆಣಸಿನ ಪುಡಿಯನ್ನು ಒಂದು ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಸೇರಿಸ್ಕೊಳ್ಳಿ. ಮೊದಲೆಲ್ಲ ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನು ಯೂಸ್ ಮಾಡ್ತಾ ಇರಲಿಲ್ಲ, ಮೆಣಸಿನ ಪೌಡ್ರನ್ನೇ ಯೂಸ್ ಮಾಡ್ತಾ ಇದ್ರಂತೆ. ಆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯ ದೃಷ್ಟಿಯಿಂದ ಅದು ಒಳ್ಳೇದಂತ ಇತ್ತೀಚೆಗೆ ನಾವು ಅಚ್ಚ ಖಾರದ ಪುಡಿಯನ್ನು ಯೂಸ್ ಮಾಡ್ತಕ್ಕಂಥದ್ದನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದಾದ ನಂತರ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಫ್ಲೇವರನ್ನು ತುಂಬ ಚೆನ್ನಾಗಿ ಕೊಡುತ್ತೆ, ಹಾಗೆ ಡೈಜೆಷನ್ಗೆ ಎಲ್ಪ್ ಆಗುತ್ತೆ ಅಂತೇಳಿ. ಇದಾದ ನಂತರ ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಸಹ ಸೇರಿಸ್ಕೊಳ್ತೀನಿ.
ಅಚ್ಚ ಖಾರದ ಪುಡಿನೂ ಸೇರಿಸ್ಕೊಂಡಾದ ನಂತರ ನಾನಿಲ್ಲಿ ಅರಿಶಿನ ಪೌಡ್ರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಪೌಡರು ಮತ್ತು ಈ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಇದೆಲ್ಲ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಸಾಧ್ಯವಾದಷ್ಟು ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಅಡುಗೆಗಳನ್ನ ಪ್ರಿಪೇರ್ ಮಾಡೋದ್ರಿಂದ ಇದೆಲ್ಲದರ ಒಂದು ಅಂಶಗಳು ದೇಹಕ್ಕೆ ಸೇರಿದಂಗೆ ಆಗುತ್ತೆ. ಇದೆಲ್ಲವನ್ನು ಚೆನ್ನಾಗಿ ಹುರ್ಕೊಂಡಾದ ನಂತರ ನಾನಿಲ್ಲಿ ರೈಸನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅಂತ ಹೇಳಿದ್ರೆ ತುಂಬ ಉರಿಯೋದೇನು ಬೇಡ, ಅರ್ಧಂಬರ್ಧ ಬೆಂದರೆ ಸಾಕಾಗುತ್ತೆ, ತಿಂದರೆ ಚೆನ್ನಾಗಿ ಸಿಗುತ್ತೆ ಅಂತೇಳಿ ಚೆನ್ನಾಗಿ ಫ್ರೈ ಆದರೆ ಸಾಕು. ಇದಾದ ನಂತರ ನಾನಿಲ್ಲಿ ರೈಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರೈಸನ್ನು ಸಪ್ರೇಟ್ ಒಂದು ಪ್ಲೇಟಿಗೆ ಹಾರೋದಕ್ಕೆ ಹಾಕಿದ್ದು ಅದೆಲ್ಲ ತಣ್ಣಗಾದ ನಂತರ ಬೇಕಂದರೆ ಸೇರಿಸ್ಕೋಬೋದು. ಇಲ್ಲಿ ನಾನು ಡೈರೆಕ್ಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ ಬಿಸಿ ಇರುವಾಗಲೇ. ಮತ್ತು ಇದನ್ನು ಸೇರಿಸ್ಕೊಳ್ಳೋ ಅಂಥ ಸಂದರ್ಭದಲ್ಲಿ ಫ್ಲೇಮನ್ನು ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ. ಜಾಸ್ತಿ ಉರಿ ಹಾಕ್ಬಿಟ್ಟು ನಾವು ರೈಸನ್ನು ಸೇರಿಸ್ಕೊಳ್ಳೋಕೆ ಹೋದರೆ ಕೆಳಗಡೆ ಎಲ್ಲ ತಳ ಹತ್ತುತ್ತೆ, ರೈಸ್ ಎಲ್ಲ ಹಾಳಾಗುತ್ತೆ ಮತ್ತು ಫ್ಲೇವರ್ ಕೂಡ ಹಾಳಾಗುತ್ತೆ ಅಂತೇಳಿ. ಅದ್ರ ಜೊತೆ ಇಲ್ಲಿ ನಾನು ಒಂದು ನಿಂಬೆಹಣ್ಣನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ, ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಸೇರಿಸ್ಕೊಂಡು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡಾದ ನಂತರ ಎಲ್ಲವನ್ನು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉಪ್ಪಿನ ಟೇಸ್ಟನ್ನು ನೋಡ್ಕೊಳ್ಳಿ. ರೈಸನ್ನು ಉಪ್ಪು ಬೇಕಂತ ಹೇಳಿದ್ರೆ ಮತ್ತೆ ಸೇರಿಸ್ಕೊಳ್ಳಿ. ನನಗೆ ಸ್ವಲ್ಪ ಬೇಕಿತ್ತು, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಇವಾಗ ರೈಸ್ ರೆಡಿಯಾಗಿದೆ. ನಾನು ಸರ್ವ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕರವಾದಂತಹ ಮತ್ತು ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕರವಾದಂತಹ ಒಳ್ಳೆ ರುಚಿ ಇರ್ತಕ್ಕಂಥ ಬ್ರೊಕೋಲಿ ಫ್ರೈಡ್ ರೈಸ್ ರೆಡಿಯಾಗಿದೆ. ಇದನ್ನು ಇವಾಗ ಸರ್ವಿಂಗ್ ಬೌಲ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಯಾ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ರುಚಿ ಹೇಗೆ ಬಂತಂತೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಒಂದು ಲೈಕನ್ನು ಕೊಡಿ. ನಿಮ್ಮ ಸಪೋರ್ಟೇ ನಮಗೆ ಒಂದು ಮುಂದೆ ಮುಂದುವರಿಯೋದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು. ಹಾಗೆಯೇ ಇದಾದ ನಂತರ ನಾನು ಊರಿಗೆ ಹೋಗ್ಬೇಕು ಹೋಗ್ಬೇಕಿತ್ತು, ಏನೋ ಫಂಕ್ಷನ್ ಇತ್ತು, ಹಾಗಾಗಿ ಫ್ಯಾಮಿಲಿ ಜೊತೆ ಎಲ್ಲರೂ ಸೇರಿಕೊಂಡು ಊರಿಗೆ ಹೋದ್ವಿ. ಈ ಆಟೋದಲ್ಲಿ ಹೋಗ್ತಕ್ಕಂಥದ್ದು ಕೆಲವೊಂದು ಹಳ್ಳಿಗಳ ಕಡೆ ನಮಗೆ ಬಸ್ಗಳು ಸರಿಯಾಗಿ ವ್ಯವಸ್ಥೆ ಇರಲ್ವಲ್ಲ, ಆ ಒಂದು ಟೈಮಲ್ಲಿ ಆಟೋದಲ್ಲಿ ಹೋಗ್ತಕ್ಕಂಥದ್ದೇ ಒಂದು ಒಳ್ಳೆಯ ಅನುಭವ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಖಂಡಿತವಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟನ್ನು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching.